ರೋಡಿನ ಸಮಸ್ಯೆ ಬಹಳ ಮುಂಚಿಂದನೂ ಇದೆ. ನಮ್ಮಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಇಂದ ಹಿಡಿದು ಎಲ್ಲವೂ ಕೂಡ ಆಗಿರುವಂತದನ್ನು ನಾವು ನೋಡಿದೀವಿ. ಬಹುತೇಕ ಎಲ್ಲ ನಗರಗಳಲ್ಲಿ, ನೀವು ಎನ್ ಎಚ್ ಅನ್ನು ಹೇಳಿದ್ರಿ, ಹೈವೇ ಅನ್ನು ಹೇಳಿದ್ರಿ, ಆದ್ರೆ ಎಲ್ಲ ನಗರಗಳಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಡುವಂಥದ್ದು ಮತ್ತೆ ಗ್ರಾಮ ನಮ್ಮ ಎಲ್ಲೆಲ್ಲಿ ರೂಟ್ ಹೋಗುತ್ತೆ, ಎನ್ ಎಚ್ ರೂಟ್ ಎಲ್ಲೆಲ್ಲಿ ಹೋಗುತ್ತೆ, ಎನ್ ಎಚ್ ಎಗೆ ಅಥವಾ ಕೇಂದ್ರಕ್ಕೆ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಡ್ಬೇಕಾದಂಥದ್ದು ರಾಜ್ಯ ಸರ್ಕಾರ. ಅದಕ್ಕೆ ಮುಂಚೆ ಬೇರೆ ಬೇರೆ ಕೇಸುಗಳು ಬಂತು, ಪರಿಸರದ ಕಾರಣಕ್ಕಾಗಿ ನಮ್ಮ ಜಿಲ್ಲೆಯಲ್ಲಿ ಅದಕ್ಕೆ ಡಿಲೇ ಆಯ್ತು. ಅದ್ರ ನಂತರದಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಲ್ಯಾಂಡ್ ಅಕ್ವಿಸಿಷನ್ ಅನ್ನ ರಾಜ್ಯ ಸರ್ಕಾರ ಸರಿಯಾಗಿ ಮಾಡ್ಕೊಡದೇ ಇದ್ರೆ, ಈಗ ಸಂಸದರು ಪ್ರಯತ್ನ ಮಾಡಿ ಹಾವೇರಿ ರಸ್ತೆಯನ್ನ ಆ ಬಿಸಿಲುಕೊಪ್ಪ ಭಾಗದಲ್ಲೆಲ್ಲ ಪ್ರಯತ್ನವನ್ನು ಮಾಡಿ ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರೆನ್ಸ್ ಅನ್ನು ಮಾಡಿಸ್ಕೊಟ್ರು. ಅದ್ರ ನಂತರದಲ್ಲೂ ಕೂಡ ಇವತ್ತು ರಾಜ್ಯ ಸರ್ಕಾರ ಧೋರಣೆ ಯಾವ ರೀತಿ ಇದೆ ಅಂತಂದ್ರೆ, ಕೇಂದ್ರದ ಯಾವ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಬಿಡೋದಿಲ್ಲ, ಅದಕ್ಕೆ ಅಸಹಕಾರವನ್ನು ಕೊಡುತ್ತೆ. ಜೊತೆಗೆ ಅಭಿವೃದ್ಧಿ ಕಾಮಗಾರಿ ತಾವಂತೂ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಮಾಡ್ತಿರುವಂತಹ ಅಭಿವೃದ್ಧಿಯನ್ನು ಕೂಡ ಅದಕ್ಕೆ ತೊಂದರೆ ಆಗುವಂತ ರೀತಿಯಲ್ಲಿ ತನ್ನ ಒಂದು ಷಡ್ಯಂತ್ರವನ್ನು ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು ಗೊತ್ತಿದೆ. ಹಾಗಾಗಿ ಎಲ್ಲ ಕಾರಣದಿಂದ ಜನರಿಗೆ ತೊಂದರೆ ಆಗ್ತಾ ಇದೆ. ಅದನ್ನ ಪರಿ ಪರಿಹಾರವನ್ನು ಮಾಡ್ಲಿಕ್ಕೆ, ಆ ರೋಡನ್ನ ಮಾಡ್ಲಿಕ್ಕೆ ಬದ್ಧವಾಗಿದೆ, ಆ ಕೆಲಸಗಳು ಆಗ್ತಾ ಇದ್ದಾವೆ. ಆದ್ರೆ ಈ ಈ ರೀತಿ ತಾಂತ್ರಿಕ ತೊಂದರೆಗಳು ಇರುವಂತದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಅನೇಕ ಸಂದರ್ಭಗಳಲ್ಲಿ ತಾವು ಉಲ್ಲೇಖ ಮಾಡಿದಿರಿ. ಅದು ಪ್ರಾಮಾಣಿಕ ಪ್ರಯತ್ನ ನಡೀತಾ ಇದೆ. ಎನ್ ಎಚ್ ಏನು ರಸ್ತೆಗಳಿದೆ, ಸುವರ್ಣ ಚತುಷ್ಪಥ ಸುವರ್ಣ ಚತುಷ್ಪಥ ಇರ್ಬೋದು, ಕುಮಟಾದಿಂದ ಇದ್ರವರೆಗೆ ಹಾವೇರಿವರೆಗೆ ಇರ್ಬೋದು, ಅಥವಾ ಭಟ್ಕಳದಿಂದ ಅಂಕೋಲಕ್ಕಿರ್ಬೋದು, ಇಲ್ಲೆಲ್ಲ ಎನ್ ಎಚ್ ಮಾಡುವಂತ ಪ್ರಯತ್ನಗಳನ್ನು ಮಾಡಿರ್ತಕ್ಕಂಥದ್ದು ಬಿಜೆಪಿ.
ಐದು ಐದು ವರ್ಷದ ಮಳೆಗಾಲವನ್ನು ನೀವು ಅಬ್ಸರ್ವ್ ಮಾಡಿ, ಐದು ವರ್ಷದ ಮಳೆಗಾಲ ದಾಖಲೆಯನ್ನು ತಗೊಳ್ಳಿ. ಫಸ್ಟ್ ವರ್ಷ ಜಿಲ್ಲೆಯ ಅಷ್ಟು ರಸ್ತೆ ಬಂದಾದ್ರೂ ಕೂಡ ಅವರು ಕ್ರಮ ತಗೊಂಡಿಲ್ಲ, ಅರ್ಧ ಕಾಮಗಾರಿ ನಿಲ್ಸಿದ್ರು. ಎರಡನೇ ವರ್ಷ ಏಳು ಕಿಲೋಮೀಟರ್ ಮಾತ್ರ ಕೊಟ್ರು. ಮೂರನೇ ವರ್ಷ
ಇಂಪ್ಲಿಮೆಂಟ್ ಇದೆ, ವೈಡ್ನಿಂಗ್ ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ತಾಂತ್ರಿಕವಾಗಿ ತುಂಬಾ ದೊಡ್ಡದಾಗಿ ವೈಡ್ನಿಂಗ್ ಮಾಡ್ಲಿಕ್ಕೆ ಆಗಲ್ಲ, ವೈಲ್ಡ್ ಲೈಫಿನ ಕಾರಣಕ್ಕಾಗಿ, ಪಶ್ಚಿಮ ಘಟ್ಟದ ಕಾರಣಕ್ಕಾಗಿ ಹೇಳುವಂತದ್ದು ಬಂತು.
ಸಂಪೂರ್ಣ ತಾಂತ್ರಿಕ ಕೊರತೆ ಕಾಣ್ತಾ ಇದೆ ಅಲ್ಲಿ, ತಂತ್ರಜ್ಞಾನದ ಸಂಪೂರ್ಣ ವೈಫಲ್ಯ ಕಾಣ್ತಾ ಇದೆ.
ಇದು ಸಮಸ್ಯೆ ಅರಿವಿದೆ, ಸಮಸ್ಯೆ ಗಂಭೀರತೆನೂ ಅರಿವಿದೆ, ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಜಿಲ್ಲಾಧ್ಯಕ್ಷ ಹಾಗೆ ಬರ್ತಿದ್ರು ದಿನಾಲು, ಜಿಲ್ಲಾಧ್ಯಕ್ಷ ಹಾಗೆ ಬರ್ತಿದ್ರು, ಅವ್ರು ನೋಡಿದಾರೆ.
ಗಂಭೀರವಾಗಿ ಆ ಕಂಪನಿಯ ಕಾರ್ಯವೈಖರಿಯನ್ನ
ಇಲ್ಲ, ಇವತ್ತು ಆ ಕಾರಣಕ್ಕಾಗಲ್ಲ, ಆ ಕಾರಣಕ್ಕಾಗಲ್ಲ ಅವ್ರಿಗೆ ವೈಯಕ್ತಿಕವಾಗಿ ಇವತ್ತು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಜಿಲ್ಲಾಧ್ಯಕ್ಷ ಪತ್ರಿಕಾಗೋಷ್ಠಿ ಬಂದಿದ್ದಾರೆ.
ಅಲ್ಲಲ್ಲ, ಎರಡು ವರ್ಷ ಅಧ್ಯಕ್ಷ ಅದೇ ರಸ್ತೆ ಬಂದಿರ ಅಂತ.
ಗಂಭೀರವಾಗಿ ಗಂಭೀರವಾಗಿ ಕೇಂದ್ರದ ಸರ್ಕಾರ ಅಥವಾ ವ್ಯವಸ್ಥೆ ಕಂಡು ತಗೊಂಡಂಗಿಲ್ಲ. I R B ವಿಷಯ ತಗೊಳ್ಳಿ, ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಇದನ್ನು ತಗೊಳ್ಳಿ, ಇಷ್ಟು ಡಿಲೇ ಆಗ್ತಾ ಇದೆ. ನೂರು ಕಿಲೋಮೀಟರ್ ರಸ್ತೆ ಮಾಡುವಂತಹ ಒಂದು ಯೋಜನೆಯಲ್ಲಿ ಅರವತ್ತು ಕಿಲೋಮೀಟರ್ ಮಾಡ್ಲಿಕ್ಕೆ ಏಳು ವರ್ಷ ಬೇಕು ಅಂದ್ರೆ ಇದು ಯಾವ ರೀತಿ ವರ್ತನೆ?
ಸಂಬಂಧಪಟ್ಟಂತ ಸಂಬಂಧಪಟ್ಟಂತ ಅಧಿಕಾರಿ ಯಾವ ಕಂಪನಿಗಳು ನಿರ್ವಹಣೆ ಮಾಡ್ತಾ ಇದ್ದಾವೆ ಅವರಿಗೂ ಕೂಡ ಮಾತಾಡುವಂತ ಕೆಲಸವನ್ನ, ಅವರಿಗೂ ಎಚ್ಚರಿಕೆ ಮೂಡಿಸುವಂತ ಕೆಲಸವನ್ನ ಮಾಡಿದ್ದಾರೆ.
ಆ ಅಧಿಕಾರಿಗಳು ಸ್ಪಂದಿಸ್ತಾನೆ ಇಲ್ಲ, ಆ ಅಧಿಕಾರಿಗಳು ಸ್ಪಂದಿಸ್ತಾನೆ ಇಲ್ಲ.
ಇನ್ನೂ ಹೆಚ್ಚಿನ ಪ್ರಯತ್ನವನ್ನ ಮಾಡಿ ಈ ಕೆಲಸವನ್ನ ಮಾಡ್ತಾರೆ
ಇನ್ನೊಂದು ಮಳೆಗಾಲ ಮುಗಿದ ಮೇಲೆ
ಮಾಡ್ತಾರೆ. ಈಗೇನು ರೋಡ್ ಬಂದಿದೆ, ದೊಡ್ಡ ವಾಹನಗಳು ಓಡಾಡ್ಲಿಕ್ಕಿಲ್ಲ, ಈ ತರದ್ದೆಲ್ಲ ಇದೆ. ಹಾಗೆ ಮಳೆನೂ ಇದೆ. ಈಗ ಮಳೆಗಾಲದಲ್ಲಿ ಆಗ್ಬಿಡತ್ತೆ, ಈಗ ನೀವು ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ನಾಡಿದ್ದು ಕೇಳಿದ್ರೆ ಆಗ್ಬಿಡತ್ತೆ ಅಂತ ಆ ರೀತಿನೂ ಇಲ್ಲ.
ಅಲ್ಲಲ್ಲ, ಅವರು ಆರ್ಥಿಕ ಪರ್ಮಿಷನ್ ತಗೊಂಡು ಹಾಗೆ ಮಾಡಬಾರ್ದಿತ್ತು ಅಂತ. ಹೌದಾ? ಮಿಷನ್ ಹಾಳಾಗ್ತಾ ಉಂಟು.
ರೈತ ಮೋರ್ಚಾ ಅಧ್ಯಕ್ಷರು ಈಗ ರೈತ ಮೋರ್ಚಾ ಅಧ್ಯಕ್ಷ ಈಗ.
ಸರ್, ಇಲ್ಲ, ಗಮನಕ್ಕೆ ಬಂದಿಲ್ಲ. ಯಾವ ರೋಡು? ಇಲ್ಲ ಇಲ್ಲ ಇಲ್ಲ, ಸರಿಯಾಗಿದೆ ಈಗ.
ಹೆವಿ ವೆಹಿಕಲ್ ಹೋಗುವಂಗಿಲ್ಲ.
ಅಲ್ಲ, ವರ್ಕ್ ನಡೀತಾ ಇರ್ಬೇಕು.